ನಿಮ್ಮ ಹೆಸರು ಹೇಳಿ ಯಜಮಾನ್ರೆ.
ಮಲ್ಲೇಶ್.
ಯಾವ ಊರು?
ಮರೆಯುಂಡಿ.
ಮೊರೈ ಉಂಡಿ. ಯಾವ ಹೋಬಳಿ ಬರುತ್ತೆ?
ಮರೆ ಇಲ್ವಾಲ್ ಹೋಬ್ಳಿ.
ಇಳವಾಳ ಹೋಬಳಿ, ಮೈಸೂರು ತಾಲೂಕು, ಮೈಸೂರು ಜಿಲ್ಲೆ.
ಮರೆ ಮೈಸೂರು ತಾಲೂಕು ಮರೆ ಮರೆ ಮರೆಯುಂಡಿ.
ಇನ್ನೂ ಅಲ್ಲಾಗಿಲ್ವಾ?
ಇನ್ನೂ ಅಲ್ಲಾಗಿಲ್ಲ ಸರ್.
ಜಾತ್ರೆ ಚುಂಚನಕಟ್ಟೆ ಜಾತ್ರೆಗೆ ಬಂದು ಎಷ್ಟು ದಿನ ಆಯಿತು?
ನಾವು ಇವತ್ತು ಮೂರು ಜನ ಆಯ್ತು ಸರ್ ಬಂದು.
ಮೂರು ದಿನ ಆಯಿತು.
ಜನ ಆಯಿತು ಸರ್.
ವ್ಯಾಪಾರ ಆಯಿತು ಇವತ್ತು? ಎಷ್ಟಕ್ಕಾಯಿತು?
ಒಂದು ಇಪ್ಪತ್ತೈದಕ್ಕೆ ಸರ್.
ಒಂದು ಇಪ್ಪತ್ತೈದಕ್ಕೆ.
ಒಂದು ಇಪ್ಪತ್ತೈದು.
ಯಾವ ಊರ ಕಡೆ ಹೋಯ್ತು?
ಇಲ್ಲಿ ಇದು ಹೊಳೆ ನರಸೀಪುರ ಸರ್.
ಹೊಳೆ ನರಸೀಪುರನಾ? ಹಾಂ ಹಾಂ. ಇನ್ನು ಇಟ್ಕೊಂಡೋಗಿಲ್ಲ, ಸಂಜೆ ಇಟ್ಕೊಂಡು ಹೋಗ್ತಾರೆ.
ಇನ್ನು ನಾಳೆ ಮಧ್ಯಾಹ್ನ ಎರಡು ಗಂಟೆ ಹೊಡ್ಕೊಯ್ತಾರೆ ಸರ್.
ಹಾಂ ಹಾಂ, ನಾಳೆ ಹೊಡ್ಕೊಂಡು ಹೋಗ್ತಾರೆ.
ನಾಳೆ ಹೊಡ್ಕೊಯ್ತಾರೆ. ನಾಳೆ ಹೊಡ್ಕೊಯ್ತಾರೆ.
ಇನ್ನು ಅಲ್ಲಾಗಕ್ಕೆ ಆರು ತಿಂಗಳು ಬೇಕಾ?
ಇನ್ನು ಆರು ತಿಂಗಳು ಬೇಕು ಸರ್ ಅಲ್ಲಿ ಆಗ್ಬೇಕಾದ್ರೆ.
ನೀವು ತೊಗೊಂಡಿದ್ದೆ ಆ ಕಡೆ?
ನಾವು ಈ ಕಡೆ ಇಲ್ಲೇ ತೊಗೊಂಡಿದ್ದು.
ಎಲ್ಲಿ?
ಇಲ್ಲಿ ಇದು ಆರ್ಡ್ಯ ಆರ್ಡ್ಯದು ತೊಗೊಂಡು ಒಂದು ತಿಂಗಳಾಗಿದೆ ಸರ್.
ಆಡಿಯನಾ? ತೊಗೊಂಡು ಎಷ್ಟು ದಿನ ಆಯಿತು? ತಿಂಗಳಾಯಿತು.
ತಿಂಗಳಾಗಿದೆ.
ಜಾತ್ರೆಗೋಸ್ಕರ ತೊಗೊಂಡಿದ್ದಾ?
ತೊಗೊಂಡಿದ್ದು ಜಾತ್ರೆಗೋಸ್ಕರ ತೊಗೊಂಡಿದ್ದು.
ತಿರುಗಿ ಹೋಗ ಏನು ತೊಗೊಳಲ್ಲ?
ತಗೋಬೇಕು ಇವಾಗ. ಇವ್ರು ಹೊಡ್ಕೊಂಡೋದ್ಮೇಲೆ ತೊಗೊಂಡು.
ಹೌದಾ? ಯಾವ ಯಾವ ಜಾತ್ರೆ ಮಾಡ್ತೀರಾ?
ನಾವು ಇದು ಮುಡ್ತಾರೆ, ಬೇಬಿ ಎಲ್ಲ ಜಾತ್ರೆ ಮುಡ್ತಾರಾಗ ಹೋಯ್ತೀವಿ.
ಹಾಂ, ಮುಡುಕ್ತರೆಗೆ ಹೋಗ್ತೀರಾ?
ಬೇಬಿ ಇಲ್ಲೇ ತಗೋತೀವಿ.
ಇವಾಗ ಇಲ್ಲೇ ಒಂದು ಜೊತೆ ತೊಗೊಂತೀರಾ, ಊರ ಮೇಲೆ ತೊಗೊಂತೀರಾ?
ಹ್ಞೂ, ಇಲ್ಲೇ ತಗೋತೀವಿ.
ಇಲ್ಲ ತೊಗೊಂತೀರಾ.
ಇವ್ರು ಹಾಕೊಂಡು ಹೋದ್ಮೇಲೆ ತೊಗೊಂಡೋಗ್ತೀವಿ.
ಚೆನ್ನಾಗವೆ, ಕೂಟ ಚೆನ್ನಾಗಿ ಮಾಡೋರೆ. ಕೈ ತಿಂಡಿ ಏನು ಕೊಡ್ತಾಯಿದ್ರಿ?
ಹಾಂ, ಕೈ ತಿಂಡಿ ರವೆ ಭೂಷ, ಉಳ್ಳಿ ಇವೆಲ್ಲ ಕೊಡ್ತೇವೆ ಸರ್.
ಕೈ ತಿಂಡಿ ಏನು ಕೊಡ್ತಾಯಿದ್ರಿ? ಹ್ಞೂ ಹ್ಞೂ ಪ್ರತಿ ವರ್ಷವೂ ಜಾತ್ರೆಗೆ ಬರ್ತೀರಾ?
ಜಾತ್ರೆ ಬರ್ತೀವಿ, ಬರ್ತಾ ಇದೀವಿ ಸರ್.
ಕೆಲಸ ಏನು ಮಾಡಿಲ್ಲ?
ಕೆಲಸ ಮಾಡುವ ಸರ್.
ಅಲ್ಲ, ನೀವೇನು ಮಾಡಿಲ್ಲ?
ನಾವು ಬ ಮಾಡಿದ್ದೀವಿ ಮಾಡಿದ್ದೀವಿ ನಾವು ಪಂಪ್ಸೆಟ್ ನೀರಾವರಿ ಕೆಲಸ.
ಮಾಡಿದ್ದೀರಾ? ಹಾಂ ಹಾಂ. ಲಕ್ಷಣವೇ ಎತ್ತುಗಳು.
ಹೌದು ಸರ್.
ನೀವು ಎಷ್ಟು ತೊಗೊಂಡಿದ್ರಿ?
ನಾವು ಒಂದು ಇಪ್ಪತ್ತು ತಗೊಂಡಿವಿ ಸರ್.
ಒಂದು ಇಪ್ಪತ್ತು ತೊಗೊಂಡು ಒಂದು ಇಪ್ಪತ್ತೈದು ಕೊಟ್ರಿ.
ಒಂದು ಇಪ್ಪತ್ತು ಇಪ್ಪತ್ತೈದಕ್ಕೆ ಮಾರು.
ಹಾಂ ಹಾಂ. ಹ್ಞೂ, ಧನ್ಯವಾದಗಳು ಗುರುಗಳೇ.
ಆಯ್ತು ಸರ್.